ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ, ಮೊನ್ನೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಗೆ ಅಂತ ಹೇಳಿದ್ರೆ, ನಾನು ಊರಿಗೆ ಹೋಗಿದ್ದೆ, ಅಲ್ಲಿಂದ ಬಂದು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ಅಂತ ಹೇಳಿದ್ದೆ ಅಲ್ವಾ. ಹಾಗೆಯೇ ಇವಾಗೆಲ್ಲ ಕೆಲಸಗಳು ಮುಗೀತು ನಮ್ಮದು. ಹಾಗೆ ನಮ್ಮಮ್ಮಂಗೇನೆ ಸ್ವಲ್ಪ ಕೆಲಸ ಇದ್ದಿದ್ದು ಇವ್ರ ಮನೆಯಲ್ಲಿ, ಹಾಗಾಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಹೊರಡುವಂಥ ಟೈಮ್. ಹಾಗೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದಾರೆ. ಅರಿಶಿನ ಕುಂಕುಮ ಎಲ್ಲ ತಗೊಂಡು ಇನ್ನು ನಾವು ಮನೆಗೆ ಹೋಗಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಬೆಂಗಳೂರಿಂದ ನನ್ನ ತಮ್ಮ ನಮ್ಮಪ್ಪನ ಕರ್ಕೊಂಡು ಬರ್ತಾ ಇದ್ದಾನೆ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ನಾವೆಲ್ಲ ಹೊರಡ್ತಾ ಇದ್ದೀವಿ. ಇವಾಗ ನಮ್ಮ ಮನೆಯವರು ಕಾರ್ ತೆಗೆಯೋದಕ್ಕೆ ಅಂತ ಹೋಗಿದ್ದಾರೆ. ಸಿಕ್ಕಿರೋದೇ ಅಪರೂಪ ಅಲ್ವಾ, ಹಾಗೆ ಮಾತಾಡ್ತಾ ನಿಂತ್ಕೊಂಡಿದ್ವಿ. ನಮ್ಮವರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಇನ್ನು ನಾವು ಹೊರಡುವಂಥ ಟೈಮ್ ಬಂತು. ಇನ್ನು ನಾವು ಹೋಗಬೇಕಾದ್ರೆ ಯಾವುದೇ ಥರದ ಮಳೆ ಇರಲಿಲ್ಲ, ಫುಲ್ ಬಿಸಿಲು ಇತ್ತು. ಮಳೆ ಅಕಸ್ಮಾತ್ ಏನಾದರೂ ಇದ್ದಿದ್ದಿದ್ರೆ ನಾವು ಎಲ್ಲಿ ಹೊಳೆ ಫಾಲ್ಸ್ಗೆ ಹೋಗೋದಕ್ಕಾಗ್ತಾ ಇರಲಿಲ್ಲ, ಮತ್ತು ಮನೆಗೆ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಮನೆಗೆ ನೀವೇ ನೋಡಿದ್ದೀರ ನಮ್ಮ ರೋಡ್ ಹೇಗಿದೆ ಅಂತೇಳಿ, ಫುಲ್ ಹಾಳಾಗೋಗಿರುತ್ತೆ ಮಳೆ ಬಂದರೆ. ಒಂದು ಟೂ ವೀಲರ್ ಕೂಡ ಹೋಗೋಕ್ಕಾಗಲ್ಲ, ಫೋರ್ ವೀಲರ್ ಬಿಡಿ, ಟೂ ವೀಲರ್ ಕೂಡ ಹೋಗೋಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿರುತ್ತೆ ರೋಡು. ಹಾಗಾಗಿ ಅಷ್ಟರೊಳಗೆ ಹೋಗಿ ಬರೋಣ ಅಂತ ಹೇಳಿ ಅಮ್ಮನ ಕರ್ಕೊಂಬರ್ಬೇಕಾಗಿತ್ತಲ್ಲ, ಹಾಗಾಗಿ ಹೋದ್ವಿ. ಇನ್ನು ಹಾಗೆ ನಾವು ಇನ್ನೂ ಹೊರಟು ಹೋಗಬೇಕಾದ್ರೆ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ರು. ಅದು ನಮ್ಮ ಮಾವ ಮತ್ತು ಅತ್ತೆ ಮತ್ತು ಮಕ್ಕಳು ಎಲ್ಲರೂ ಬರ್ತಾರೆ. ಅಪ್ಪನ ನೋಡಿರಲಿಲ್ಲ ಅಲ್ವಾ, ಹಾಗಾಗಿ ಅಪ್ಪನ ನೋಡೋದಕ್ಕೆ ಅಂತ ಬರ್ತೀವಿ ಅಂತ ಫೋನ್ ಮಾಡಿದರು. ಅವ್ರು ಬಂದಿರಲಿಲ್ಲ, ಫಸ್ಟ್ ಟೈಮ್ ಬರ್ತಿರೋದು. ಹಾಗಾಗಿ ನಾವು ಅವ್ರು ಬರೋಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿ ನಾವು ಹೊರಟಿದ್ದೀವಿ. ಸೊ ಹಾಗೆ ಹೋಗಬೇಕಾದ್ರೆ ನಮ್ಮ ಸಕಲೇಶ್ಪುರ ಟು ಹಾಸನ್ ಆ ರೋಡ್ ಇದೆಯಲ್ಲ, ಸಖತ್ತಾಗಿದೆ. ಬೈಪಾಸ್ ರೋಡ್ ಮಾತ್ರ ಗೊತ್ತೇ ಆಗಲ್ಲ ನಾವು ಹೋಗೋದು. ಅದ್ರ ಜೊತೆಗೆ ಅಲ್ಲಿ ಕೆಂಪೇಗೌಡನ ಸ್ಟ್ಯಾಚ್ಯೂ ಇದೆ. ಯಾರೆಲ್ಲ ಬಂದಿದ್ದೀರಾ, ಯಾರೆಲ್ಲ ಟ್ರಾವೆಲ್ ಮಾಡಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ.
ನಾವು ಮನೆಗೆ ಬಂದ್ವಿ, ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಮಾವರು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಮಾವರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಇಲ್ಲಿ ಮಿಸ್ ಆಗಿಬಿಟ್ಟಿದ್ದಾರೆ, ಎಲ್ಲ ರೋಡ್ ತಪ್ಪಿಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲಿ ಹೋಗಿದ್ದಾರೆ ಅಂತ ಬಿಟ್ವಿ. ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಸಿಗ್ತಾರೆ ಅಂತ ಹೇಳ್ಬಿಟ್ಟು.
ಫೈನಲಿ ನಮ್ಮ ಅತ್ತೆ ಮಾವ ಎಲ್ಲ ಬಂದು ಆಯಿತು, ಇವಾಗ ಹೊರಟು ಆಯಿತು. ಇವಾಗ ಹೊರಡೋ ಟೈಮ್ ಅವರು. ನಾನು ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ, ಯಾಕೆ ಅಂತ ಹೇಳಿದ್ರೆ ಅವ್ರು ಬಂದಿರೋದೇ ಫಸ್ಟು, ಅವ್ರಿಗೆ ಟೈಮ್ ಕೊಡಬೇಕಾಗಿತ್ತು. ಹಾಗಾಗಿ ನಾನು ಯಾವುದೇ ಥರದ ವೀಡಿಯೋ ಮಾಡ್ತಾ ಕೂತ್ಕೊಂಡಿಲ್ಲ. ನನ್ನ ಕೈಗೆ ಮೊಬೈಲ್ ಅಂತ ಮುಟ್ಟಬೇಕು ಅಂತ ಅನಿಸಿದ್ದೆ ನಾನು ಅವ್ರು ಹೊರಡೋ ಟೈಮಲ್ಲಿ.
ಮೇಲೆ ಹೋಗ್ತೀರಾ?
ಈ ಸಕಲೇಶ್ಪುರ ಮೇಲೆ ಹೋಗ್ಬೇಕಂದ್ರೆ ನಾವು ಹಂಗೆ ಸುತ್ತ ಹೋಗ್ಬೇಕು.
ಬೇಡ, ಬೇಲೂರ್ ಮೇಲೆ ಹೋಗ್ಬೋದು. ಮೊನ್ನೆ ನಾವು ಅನ್ಕೊಂಡು ಹಂಗೆ ಅನ್ಕೊಂಡು ಸಕಲೇಶ್ಪುರ ಮೇಲೆ ಹೋದ್ರೆ ಸ್ವಲ್ಪ ಬೇಗ ಹೋಗ್ಬೋದು.
ರೋಡ್ ಚೆನ್ನಾಗಿದೆ.
ರೋಡ್ ಚೆನ್ನಾಗಿದೆ.
ಆಯ್ತು ಆಯ್ತು ಮಾವ.
ಯಜಮಾನ.
ಹಾಂ ಆಯಿತು ಆಯ್ತು. ಹ್ಞೂ ಆಯ್ತು ಆಯ್ತು.
ನಾನು ಅಪ್ಪನ ವಿಡಿಯೋ ಇವತ್ತಿನವರೆಗೂ ಯಾವುದೇ ಥರದ್ದು ಹಾಕಿರಲಿಲ್ಲ. ಏಕೆಂತ ಹೇಳಿದ್ರೆ ಅವ್ರು ಸರಿ ಹೋಗಲಿ, ಚೆನ್ನಾಗಾಗಲಿ ಅಂತಲೇ ನಾನು ಕಾಯ್ಕೊಂಡಿದ್ದೆ. ಇವತ್ತು ಈ ಟೈಮಲ್ಲಿ ತುಂಬ ಚೆನ್ನಾಗಿದ್ದಾರೆ. ಮೊದಲು ಹೇಗೆ ಓಡಾಡ್ಕೊಂಡಿದ್ರು, ಚೆನ್ನಾಗಿದ್ರು, ಹಾಗೇ ಇದ್ದಾರೆ. ನನ್ನ ತಮ್ಮನ ಮನೇಲಿದ್ದಾರೆ, ಚೆನ್ನಾಗಿದ್ದಾರೆ. ಹಾಗಾಗಿ ನನಗೆ ಇದೊಂದು ವಿಡಿಯೋ ಕ್ಲಿಪ್ ಸಿಕ್ತು, ಹಾಗಾಗಿ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ಅಪ್ಪ ಬಂದಿದ್ರಲ್ಲ ಅಂತೇಳಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಕೂತ್ಕೊಂಡಿದ್ವಿ. ಏನೋ ದೇವ್ರ ದಯೆಯಿಂದ ಎಲ್ಲದೂ ಚೆನ್ನಾಗಿ ಆಯಿತು. ಹಾಗಾಗಿ ನಾನು ದೇವ್ರಿಗೆ ದೊಡ್ಡ thanks ಹೇಳಬೇಕು. ಹಾಗೆ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ದೀವಿ. ಹಾಗೆ ನಮ್ಮ ಭಾವ ಅಕ್ಕ ಎಲ್ಲ ಬಂದಿದ್ದರು. ಎಲ್ಲರೂ ಸೇರಿದ್ದಾರೆ ಅಂದರೆ ಗೊತ್ತಲ್ವ, ಎಲ್ಲ ಕಾಲು ಎಳ್ಕೊಂಡು ಹಿಂಗೆ ಮಾತಾಡ್ತಾ ಫ್ಯಾಮಿಲಿ ಮ್ಯಾಟ್ರ್ ಬಗ್ಗೆನೇ ಮಾತಾಡ್ತಾ ಕೂತ್ಕೊಂಡಿದ್ವಿ. ಮೊನ್ನೆ ತಂದಿದ್ನಲ್ವ ಸೊಪ್ಪು, ಅದ್ರ ಪಲ್ಯ ಮಾಡಿದ್ದಾರೆ ನಮ್ಮಮ್ಮ, ಸಖತ್ತಾಗಿ ಬಂದಿದೆ. ಹಾಗೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ, ಅಪ್ಪಂಗಿಲ್ಲಿ ಟ್ರೀಟ್ಮೆಂಟ್ ಮುಗೀತು ಇವಾಗ, ಹಾಗಾಗಿ ಬೆಂಗಳೂರಿಗೆ ಹೊರಟಿದ್ದಾರೆ, ಇವಾಗ ಹೋಗ್ತಾರೆ.
ಈಗ ಅಪ್ಪ ಎಲ್ಲ ಬಂದಿದ್ರಲ್ವ, ಎಲ್ಲ ಈಗ ಹೋಗ್ತಾ ಇದ್ದಾರೆ ಇವತ್ತು. ಎಲ್ಲ ಸ್ವಲ್ಪ ಕೆಳಗಡೆ ಇದ್ದಾರೆ ಎಲ್ಲ ಹೊರಟು. ಅದಕ್ಕೆ ಇವಾಗ ಸ್ವಲ್ಪ ನೀರು ತುಂಬಿಸ್ಕೊಬರೋಣ ಅಂತ ಬಂದಿದ್ದೀನಿ. ಸೊ ಹಾರ್ನ್ ಮಾಡ್ತಿದ್ದಾರೆ, ಕೆಳಗೆ ಕೊಡಬೇಕು. ಬನ್ನಿ ಹೋಗೋಣ. ಬಾಯ್ ಬಾಯ್. ಹಾಂ ಆಯ್ತಪ್ಪ.
ಅಪ್ಪ ಅಮ್ಮ ಹೊರಟರು, ಹಾಗೆ ನನ್ನ ತಮ್ಮನೂ ಹೊರಟ ಅಂತ ಹೇಳ್ಬಿಟ್ಟು ನನ್ನ ಮಗನೂ ಹೊರಟ್ಬಿಟ್ಟ. ತಾತ ಅಜ್ಜಿ ಜೊತೆ ಹೋಗ್ತೀನಿ, ಮಾವ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಎಷ್ಟು ಹೇಳಿದ್ರು ಕೇಳಂಗೆ ಇಲ್ಲ ನೋಡಿ. ಇಲ್ಲ ಹೊರಟು ಹೋಗ್ತಿದ್ದಾನೆ. ಯಾವಾಗ ಇನ್ನೊಂದು 2 ಡೇಸ್ ಬಿಟ್ಟು ಕರ್ಕೊಂಬರ್ಬೇಕು. ಹಾಗೆ ನನಗೂ ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಹಾಗಾಗಿ ನಾನು ಇಲ್ಲಿ ಹಾಸನ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೆ. ನಮ್ಮ ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿದೆ ನೋಡಿ ಹಾಸನ, ಇನ್ನೂ ದೊಡ್ಡದಾಗಿ ಸಖತ್ತಾಗಿ ಇಷ್ಟು ಮಾತ್ರ ನಂಗೆ ತೆಗಿಯೋದಕ್ಕಾಯಿತು. ಹಾಗೆಯೇ ಹೊರಗಡೆ ಬಂದಿದ್ನಲ್ವ, ನಮ್ಮ ಮನೆಯವ್ರು ಕೂಡ ಸಿಕ್ಕಿದ್ರು. ನನ್ನ ಮಗ ಇದ್ದರೆ ಐಸ್ ಕ್ರೀಮ್ ತಿನ್ನೋದಕ್ಕಾಗಲ್ಲ, ಐಸ್ ಕ್ರೀಮೇ ತಿನ್ನಲ್ಲ ನಾವು. ನನ್ನ ಮಗ ಇದ್ದರೆ ಎಲ್ಲ ಅಪರೂಪಕ್ಕೆ ತಿನ್ನೋದು, ಅದು ಬೇಸಿಗೆನಲ್ಲೆಲ್ಲ ಒಂದು ಟೈಮ್ ತಿಂದಿದ್ವಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಐಸ್ ಕ್ರೀಮ್ ತೊಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಮ್ಯಾಂಗೋ ಫ್ಲೇವರ್ ಕೇಳಿದ್ವಿ, ಬಟ್ ಮ್ಯಾಂಗೋ ಫ್ಲೇವರ್ ಇರಲಿಲ್ಲ, ಬಟರ್ ಸ್ಕಾಚ್ ತೊಗೊಂಡ್ವಿ ಅನ್ಸುತ್ತೆ, ತೋರಿಸ್ತೀನಿ ಬನ್ನಿ.
ಸ್ವಲ್ಪ ತಿಂದ್ಬಿಟ್ಟು ಲಾಸ್ಟಿಗೆ ಇಷ್ಟು ಉಳಿದಿದೆ, ಇಷ್ಟು ಉಳಿದಿದೆ. ಮ್ಯಾಂಗೋ ಫ್ಲೇವರ್ ತೊಗೊಂಡಿದ್ವಿ, ಸಾರಿ ಮ್ಯಾಂಗೋ ಫ್ಲೇವರ್ ಅಲ್ಲ, ಬಟರ್ ಸ್ಕಾಚ್ ತೊಗೊಂಡಿದ್ವಿ. ಮ್ಯಾಂಗೋ ಫ್ಲೇವರ್ ತೊಗೊಳ್ಳೋಣ ಅಂತಿದ್ವಿ, ಮತ್ತು ಫುಲ್ ಪ್ಲೇನ್ ಪ್ಲೇನ್ ಆಗ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಬಟರ್ ಸ್ಕಾಚ್ ತೊಗೊಂಡ್ವಿ. ಇದು ಹೇಗಂದರೆ buy one get one free ಇದೆ ಅಂತ ಅಂದ್ಕೊಂಡ್ಬೇಡಿ. ಇದು ಒಂದು ತೊಗೊಂಡ್ರೆ 150 ರುಪೀಸ್ ಅಂತೆ, ಬೈ ಒನ್ ಗೆಟ್ ಒನ್ free ತೊಗೊಂಡ್ರೆ 260 ರುಪೀಸ್ ಅಂತೆ. ಹಾಗಾಗಿ ಬರೀ ನಾನು ಒಂದೇ ತೊಗೊಂಡು ಬಂದ್ವಿ. ಇದರಲ್ಲಿ ಸ್ವಲ್ಪ ನಟ್ಸ್ ಎಲ್ಲ ಇತ್ತು, ಡ್ರೈ ಫ್ರೂಟ್ ನಟ್ಸ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾಯಿಗೆಲ್ಲ ಸಿಗುತ್ತೆ, ಪ್ಲೇನ್ ಪ್ಲೇನಾಗಿ ಸಿಗಲ್ಲ, ಸ್ವಲ್ಪ ಬಾಯಿಗೆಲ್ಲ ಚೆನ್ನಾಗಿ ಸಿಗುತ್ತೆ, ಕ್ರಂಚಿ ಕ್ರಂಚಿಯಾಗಿ ಅಂತ ತೊಗೊಂಬಂದ್ವಿ. ಸೊ ಈಗ ನಾನು ತಿನ್ಬೇಕಿದನ್ನು, ಈಗ ನಾನು ತಿನ್ಬೇಕು, ಹಾಕ್ಕೊಂಡು ತಿನ್ನೋಣ.
ಸ್ಮೂತಿ.
ಈಗ ನಾನು ಐಸ್ ಕ್ರೀಮ್ ತಿನ್ನುವಂಥ ಟೈಮ್, ಹಾಗೆ ನಾನು ಐಸ್ ಕ್ರೀಮ್ ತಿಂತೀನಿ. ಹಾಗೆ ಈ ವಿಡಿಯೋನ ಹೀಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಹಾಗೆ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.